ಹಾ.
ಕಾರ್ತಿಕಣ ಅಲ್ಲವ್ರೆ ನೋಡ, ಅಲ್ಲಿ ಬತ್ತಾ ಪಬ್ಲಿಕ್ ಟಿವಿ.
ಯಾವ್ದು ಟ್ರೈಪಾಡ್ ಇದು?
ಮೇಡಮ್
ಇದೇನಿದು?
ತಗೊಳ್ಳಿ ಲೈವ್.
ಎತ್ತಕ್ಕೆ.
ಹಿಂದ ಬರ್ರಪ್ಪ. ಹಾ, ಅಲ್ಲಿ ನೋಡಲ್ ಬಂದ್ ನಿಂತಿರೋದ್ ನೋಡಲ್ಲೇ, ಏನ್ ತೆಗಿತೀಯ ಅಲ್ಲಿ? ಹಾ, ರಂಗಣ್ಣ
ಹಲೋ ಹಲೋ,
ಹಾ.
ಎಲ್ಲಿದ್ಯಪ್ಪ ನೀನು?
ಎಲ್ಲ ಕಿರ್ಚ್ತಾರ ಆಮೇಲೆ.
ನಾನು ಇಲ್ಲೇ ಇದ್ದೀನಲ್ಲ. ಎಲ್ಲಿ ಹೇಳು?
ಹಾ.
ನಮಸ್ಕಾರ ಅಣ್ಣ.
ಹೊರಗಡೆ ಬಂದಿಲ್ಲ ನೀನು?
ಏ ಅಣ್ಣ, ಬಾಣ ಬಾ ಬಾ, ಸೈಡ್ ಬಾ, ಸೈಡ್ ಬಾ.
ಸರಿ ಆಯ್ತು.
ರೇ ಮಹೇಂದ್ರ, ಆರ್ಡರ್ ತಗೊಂಡಿದ್ದೀರೇನ್ರಿ ನೀವು? ಅಣ್ಣ ಹಿಂದ ಬನ್ನಿ ಅಣ್ಣ, ಸಾಕು. ಅವ್ನು ಯಾರೋ ಅಲ್ಲೊಂದು ತೆಗಿ ಅಂತ ಕಣಪ್ಪ, ಅವ್ನು ಪ್ರಶಾಂತ್ ಅವ್ನು ತೆಗೆದ್ಬಿಟ್ರೆ ಯಾರು ಇದ್ರ ಅವ್ನಿಗೆ. ಅರ್ಚಕರ ಹಿಂದಕ್ಕೆ ಕರ್ರಿ ಯಾರು?
ಹಾಂ, ಹೋಗಿ ಬಿಡು ಗುರು ನೀನು.
ಅರ್ಚಕರ ಹಿಂದಕ್ಕೆ ಇವನ್ನ ಕಣ ಮುಚ್ಚಿ.
ಹಾಂ, DC ಮಗಣ. ಓಕೆನಾ?
ಕಿಟ್ಟತ್ಕೊ, ಕಿಟ್ಟಗ್ಲಿ ಹಾಕೊಳ್ಳ, ಕಿಟ್ಟಗ್ಲಿಗೆ ಹಾಕೊಳ್ಳ, ಕಿಟ್ಟಗ್ಲಿಗೆ ಹಾಕೊಳ್ಳ, ಕಿಟ್ಟಗ್ಲಿಗೆ ಹಾಕೊಳ್ಳ.
ಫುಲ್ ಫ್ರೇಮ್ ಸರಿ ಹೋಯ್ತು ನೋಡು.
ಕಿರ್ಚಾಡ್ಬಿಡ್ತಾರೆ.
ನಿಂತ್ಕೊಂಡು ವೈಟು ವೈಟ್ ಯಾವ್ದವಣ ಯಾವ್ದವಣ ಒಂದ್ ಸ್ವಲ್ಪ.
ಎಲ್ಲಾನು ಹಾಕ್ತೀರೇನ್ರೋ ಮರಿಯ, ಎಲ್ಲಾನು ಒಂಥರ ಆರಾಮಾಗಿ ನಿಂತ್ಕೊಳ್ಳಿ. ಸರಿ
ಇಲ್ಲ ಇಲ್ಲ.
ಹೆಂಗೈತಂತ ತೆಗೀರ ಮರೆಯ. ಇವರು CCF.
ಏ, ಚೆನ್ನಾಗಿ ಕಾಯ್ಬೇಕು, ಚೆನ್ನಾಗಿ ಕಾಯ್ಬೇಕು. ಈ ಕಡೆ ನೋಡಿ, ಈ ಕಡೆ ನೋಡಿ. ಹಾ, ರೈಟ್ ರೈಟ್.
ಸ್ಮೈಲ್ ಸ್ಮೈಲ್ ಕೊಡೆ.
ಓಡು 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 ಬೇಗ.
ಮೋಹನ್ ಸರ್
ಬರಲ್ಲ.
ಹಾಕೊಂಡ್ ಸಾಯೋ ಬರ ಮುಂದೆ ಬರ, ನೀ ಯಾಕೆ ನಿಂತಿದ್ಯಾ?
ಹಿಂದೆ
ಹಾ.
ನಾಡಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ದಿನ ಗಣಪತಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಆನೆಗಳಿಗೆ ಪ್ರತ್ಯಕ್ಷ ಗಣಪತಿ ರೂಪ ಇರುವಂತಹ 14 ಆನೆಗಳಿಗೂ ಸಹ ವಿಶೇಷವಾಗಿ ಪೂಜೆ ಮಾಡಿದ್ದೀವಿ. ಮೊದಲು ಆನೆಗಳನ್ನ ಕಾಲು ತೊಳೆದು ಆನೆಗಳಿಗೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು, ಗಂಧ, ಪುಷ್ಪ, ಪತ್ರಗಳೆಲ್ಲ ಇಟ್ಟು ಗಣಪತಿಗೆ ಇಷ್ಟವಾದಂಥ 21 ಭಕ್ಷ್ಯಗಳನ್ನ ಇಟ್ಟು ಗಣಪತಿಗೆ ಇಟ್ಟು ಆನೆಗಳಿಗೆ 21 ಭಕ್ಷ್ಯಗಳು ಕೊಟ್ಟು ನೈವೇದ್ಯ ಮಾಡಿ ಆನೆಗಳಿಗೆ ತಿನ್ನಿಸಿದ್ವಿ. ಗಣಪತಿಗೆ ಇಷ್ಟವಾದಂತಹ ಪಂಚಪಾಕಗಳನ್ನ ಇಟ್ಟು ನೈವೇದ್ಯ ಮಾಡಿದ್ವಿ. ನಾಡಿನ ಎಲ್ಲ ಜನಗೂ ಸಹ ಒಳ್ಳೇದಾಗಲಿ, ಎಲ್ಲ ದಸರಾ ಚೆನ್ನಾಗಿ ಆಚರಣೆ ಮಾಡೋಣ. ಎಲ್ರಿಗೂ ಸಹ ಹಬ್ಬದ ಶುಭಾಶಯಗಳು. ಇನ್ನೊಂದು ಪ್ರಾರ್ಥನೆ, ದಯಮಾಡಿ ಆನೆಗಳು ಹೋಗಬೇಕಾದ್ರೆ ರಸ್ತೆಯಲ್ಲಿ ದಯವಿಟ್ಟು ಮೊಳೆಗಳು ಬಿದ್ದಿದ್ರೆ ದಯವಿಟ್ಟು ಡಸ್ಟ್ಬಿನ್ಗೆ ಹಾಕಿ, ಕೈ ಮುಗಿದು ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.